ಸೂರಿ ಬಪ್ಪ ಬಾ, ಹೆಂಗಿದೀಯಪ್ಪ?
ನಾನು ಚೆನ್ನಾಗಿದ್ದೀನಿ ಅಮ್ಮ. ಆ, ಹೇಗಿದ್ದಾರೆ ಕುಳ್ಳಣ್ಣ?
ಸೂರಿ ಪರವಾಗಿಲ್ಲ ಕಂತಕೋ, ನೆನ್ನೆಯಿಂದವ ಔಸಿ ಪರವಾಗಿಲ್ಲ. ನೆನ್ನೆ ಎಲ್ಲವ ಕಣ್ಗಿಟ್ಬಿಟ್ಟು ನೋಡ್ದ ಮಾತಾಡ್ದ, ಅವತ್ತಿಂದವ ಎಚ್ಚರನೇ ಆಗುತ್ತಿಲ್ಲ. ಹೆಂಗೆ ಅಡ್ಮಿಟ್ ಮಾಡಿದ್ರು ಕರ್ಕೊಬಂದು. ಹಾಂ, ಇಲ್ಲಿ ನೆನ್ನೆ ತನಕುವೆ ಕಣ್ಣು ಬಿಟ್ಟಿಲ್ಲ, ಬಿಟ್ಪಟ್ಟು ಟುಸುಕ್ ಏನೂ ಇಲ್ಲ, ಈಗ ಸುಮ್ಮನೆ ಮಲಗಿರೋದೆಯ. ಈಗ ನೆನ್ನೆ ಏನೋ ಔಸಿ ಕಣ್ಣು ಬಿಟ್ಬಿಟ್ಟು ನೋಡ್ಗಿರಿ ಎಲ್ಲ ಮಾಡ್ದೆ.
ಇವಾಗ ಕುಳ್ಳಣ್ಣ ನೋಡಕ್ಕೆ ಬಿಡ್ತಾರ ಅಜ್ಜಿ?
ಇಲ್ಲ ಕಣಪ್ಪ, ಸಂಜೆ ಮೇಲೆ ಬಿಡೋದು. ಸಂಜೆ ಗಂಟ ಎಷ್ಟು ಹೇಳಿದ್ರು ಅವ್ರು ಬಿಡೋಕಿಲ್ಲ.
ಓ ಹೌದಮ್ಮ, ಹ್ಮ್, ಸರಿ ಬಿಡಿ, ಅ, ಅಲ್ಲಿ ತನಕ ವೆಯ್ಟ್ ಮಾಡ್ತೀವಿ. ಆ, ಹೇಗಿದ್ದೀರಾ ರವಿ ಅವರೇ? ನಾನು ಚೆನ್ನಾಗಿವ್ನಿ, ನೀವು?
ಅಮ್ಮ ಅಣ್ಣ ಹೆಂಗಿದ್ದೀರಿ?
ಏ, ನಾನು ಚೆನ್ನಾಗಿವ್ನಿ. ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹೌದು, ಮನೇಲೆಲ್ಲ ಚೆನ್ನಾಗಿದ್ದಾರೆ. ನನಗಂತೂ ಗೊತ್ತೇ ಇರಲಿಲ್ಲ. ನನಗೆ ನಂದಿನಿ ಹೇಳಿದ್ರು, ಆ, ಪಾರ್ವತಿಯವ್ರು ಕಾಲ್ ಮಾಡಿದ್ರಂತೆ ನಿನ್ನೆ. ಕಾಲ್ ಮಾಡಿದಾಗ ಅವ್ರು ಹೇಳಿದ್ರಂತೆ, ಯಾರೂ ಕಾಲು ಮಾಡಿಲ್ಲ, ಏನೂ ಇಲ್ಲ. ಕುಳ್ಳಣ್ಣನಿಗೆ ಮೊನ್ನೆ ಫೋನ್ ಮಾಡಿದೆ, ಕುಳ್ಳಣ್ಣವ್ರು ಫೋನ್ ತೆಗಿಲಿಲ್ವಲ್ಲ, ನನಗೂ ಕೆಲಸ ಇತ್ತು, ನಾನು ಸುಮ್ಮನೆ ಆಗ್ಬಿಟ್ಟೆ. ಇವತ್ತು ನಿನ್ನೆ ನೋಡ್ಬಿಟ್ಟು ಕೇಳಿಬಿಟ್ಟು ನನಗಂತೂ ಫುಲ್ ಸಾಕಾಯಿತು, ಆಮೇಲೆ ಬೇಜಾರಾಗೋಯ್ತು, ಆ, ಏನು ಎತ್ತ ಅಂತ. ಅದು ಅಲ್ಲದೆ ಕೋಮಾ ಸ್ಟೇಜ್ಗೆ ಹೊರಟೋಗಿದ್ದಾರೆ, ಆ, ಇನ್ನೂ ಏನು ಎಚ್ಚರ ಇಲ್ಲ, ಏನೂ ಇಲ್ಲ ಅಂತಂದ್ರಲ್ಲ, ನನಗಂತೂ ಸಿಕ್ಕಾಪಟ್ಟೆ ಅಂತ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಏನು ಮಾಡೋದು ಅಂತ ಗೊತ್ತೇ ಆಗಲಿಲ್ಲ. ಮೊದಲು ನೋಡ್ಕೊಂಡು ಬಂದ್ಬಿಡೋಣ ಕುಳ್ಳಣ್ಣ ಅವ್ರನ್ನ, ಆಮೇಲೆ ಬೇಕಾದ್ರೆ ಮಿಕ್ಕಿದ ಕೆಲಸ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ನಾವು ಬಂದ್ವಿ.
ರವಿ ಹೋಗು, ಹೋಟ್ಲಿಟ್ಟು ಕರ್ಕೊಂಡು ಊಟ ಗೀಟ ಏನಾರು ಮಾಡಿಸೋಗಿವ್ರಿ.
ಬನ್ನಿ ಊಟ ಮಾಡಿವ್ರಂತೆ. ಏ ಇಲ್ಲ ಇಲ್ಲ, ಏನೂ ಬೇಡಿ, ಊಟನೂ ಬೇಡ ಏನೂ ಬೇಡ. ಆ, ನಾವು ಅಣ್ಣ ನೋಡ್ಕೊಂಡು ಹೋಗ್ತೀವಿ ಕುಳ್ಳಣ್ಣ ಅವ್ರನ್ನ, ಟೈಮ್ ಆಗುತ್ತೆ.
ಅಪ್ಪ ಇವರು ಇನ್ನುವೇ ಡಾಕ್ಟ್ರು ಒಳಗೆ ಬಿಡೋಕ್ಕೆ ಗೊತ್ತಾಯ್ತದೆ, ಸುಮ್ಮನೆ ಮದ್ದು ಬದ್ದದ್ದೆಲ್ಲ ಬಿಡೋಕಿಲ್ಲ. ಇನ್ನು ಚೂರು ಮುಂಚೆಲ್ಲೇ ಬಂದ್ಬಿಟ್ಟಿದ್ರೆ ಹೆಂಗೋ ಬಿಡಿಸ್ಕೋಬೋದಾಗಿತ್ತು. ಏನಾದ್ರು ಬಾಕ್ಲಾಚ್ಬಿಟ್ಟವ್ರೆ, ಊಟಕ್ಕೆಲ್ಲ ಊಟಗೋರೆ. ನೀವು ಹೋಗಿ ಊಟ ಮಾಡಿ ಹೋಗಿ, ಮಗ ಹೋಗ ಊಟ ಮಾಡಿ ಹೋಗವ, ಆಮೇಲೆ ನೋಡಿರಂತೆ ಊಟ ಮಾಡಿ ಬನ್ನಿ. ಏ ಇಲ್ಲ ಕಣಮ್ಮ, ಊಟನೂ ಬೇಡ ಏನು ಬೇಡ ಕತೆ, ಮಾಡ್ಕೊ ಬಂದ ಊಟನಿಲ್ಲ ನುವೆ.
ಬನ್ನಿ ಒಂದು ಸ್ವಲ್ಪ ಊಟ ಮಾಡಿ. ಇಲ್ಲ ಬನ್ನಿ, ಇಲ್ಲ ನಿಮಗೆ ಊಟ ಮಾಡಿ ಬನ್ನಿ, ನೀವು ಮಾಡಿ ಬನ್ನಿ ಅಜ್ಜಿ, ಬನ್ನಿ ಏನಾದರೂ ತಿನ್ನಿರಂತೆ.
ಏ ಇಲ್ಲ ಕಣಪ್ಪ, ಊಟನೂ ಬೇಡ ಏನು ಬೇಡ ಕತೆ, ನಾವು ಮಾಡಿವಿ, ನೀವು ಮಾಡಿ ಹೋಗಿ. ರವಿ
ನಡೀರಿ, ಊಟ ಮಾಡಿ ನಡೀರಿ. ಅಲ್ಲ ನೀವು ಹಿಂಗೆ ನಾಚ್ಕೊಂಡ್ರೆ ಆದದ?
ಅಣ್ಣ ಬೇಡಕ, ಸುಮ್ಮನೆ ನಾವು ಮಾಡ್ದು.
ಅಜ್ಜಿ ಏನಿಷ್ಟು ಸುರ್ಗೋಗ್ಬಿಟ್ಟಿದ್ದೀರಲ್ಲ, ತುಂಬ ವೀಕ್ ಆಗ್ಬಿಟ್ಟಿದ್ದೀರಾ ಇತ್ತೀಚೆಗಂತೂ.
ಅಯ್ಯೋ ಏನು ಮಾಡೋದಪ್ಪ, ಆಸ್ಪತ್ರೆ ಬಂದಷ್ಟು ದಿವಸ ಆಯಿತು, ಕುಳ್ಳಿಂದ ಯೋಚನೆ ಇಟ್ಕೊಂಡಿತ್ತು, ಏನೋ ಊಟ ಗೀಟ ಏನು ನೆಟ್ಟಿಗೆ ಸೇರ್ತಿದ್ದಿಲ್ಲ, ಆಮೇಲೆ ಏನು ಮಾಡೋದು ಅಂತ ಗೊತ್ತಾಯ್ತಿದ್ದಿಲ್ಲ. ಯೋಚನೆ ಮಾಡಿ ಯೋಚನೆ ಮಾಡಿ ಹಿಂಗೆ ಆಗ್ಲಿ ಅಂತ. ಇನ್ನೇನು ಇನ್ನು ಮುಂದಕ್ಕೆ ಸರಿ ಆದಲ್ಲ.
ಕುಳ್ಳಣ್ಣ ಅವ್ರು ಹೆಂಡ್ತಿ ಎಲ್ಲೋದ್ರು?
ಅವಳ ಮನೇಲಿ ಇರ್ತೀವಿ ಕಣಪ್ಪ, ಮನೇಲಿ ಇರ್ತೀವಿ. ಡಾಕ್ಟ್ರು ಮನೆಯವರೆಲ್ಲ ಬೇಡ ಬೈತಾರೆ, ಅದಕ್ಕೆ ನಾವಿಬ್ರು ಇಲ್ಲಿ ಉಳ್ಕೊಂಡಿದ್ವಿ. ಏನು ಮನೆಯವರೆಲ್ಲ ಬಂದು ಹಿಂಗೆ ಹೊತ್ತು ಸಂಜೆ ಹೊತ್ತು ಬಂದು ನೋಡ್ಕೊಂಡು ಇಟ್ಕೊಂಡು ಹೋಯ್ತಾರೆ. ಅದು ಬಿಟ್ಬಿಟ್ರೆ ಏನೋ ಅವಳ ಮನೇಲಿ ಇರ್ತೀವಿ, ಏನು ಮಾಡೋಕ್ಕೆ ಅಲ್ವಾ.
ಹಾಸ್ಪಿಟ್ಲಲ್ಲೆಲ್ಲ ಏನು ಮಾಡೋಕ್ಕೆ ಬಿಡಿ, ಮನೇಲಿ ಇರಲಿ ಅವರು. ಇನ್ನೇನು ಇನ್ನೇನು ಸಮಾಚಾರ ಅಜ್ಜಿ? ಹಾಸ್ಪಿಟ್ಲ್ ಫೀಸೆಲ್ಲ ಹೆಂಗಾಯ್ತು?
ಏ ಪರವಾಗಿಲ್ಲ ಕಣಪ್ಪ, ಏನು ಪರವಾಗಿಲ್ಲ. ಸೂರ್ಯವರೇ, ನಾನು ಅಷ್ಟು ಹೋಗ್ಬೇಕಾಯ್ತು, ಎಲ್ಲೋಗ್ಲಿ?
ವಾಶ್ರೂಮ್ಗೆ ಹೋಗ್ಬೇಕಿತ್ತಾ? ಇಲ್ಲ ಇಲ್ಲೇ ಪಕ್ಕದಲ್ಲಿ ಎಂಟ್ರೆನ್ಸಲ್ಲಿದೆ ನೋಡಿ.
ಸರಿ, ನೀವು ಮಾತಾಡ್ತೀರಿ, ಬರ್ತೀನಿ.
ಹಾಂ ಸರಿ ಸರಿ, ತೋರಿಸ್ಬೇಕಾ?
ಇಲ್ಲ ಇಲ್ಲ ಬಿಡಿ, ನಾನು ಹೋಯ್ತೀನಿ.
ಹಾಂ ಸರಿ, ಹುಷಾರು. ಒಂದು ಸ್ವಲ್ಪ ಊಟ ಮಾಡಿ ಬನ್ನಿ, ಇಲ್ಲ ಟೀನಾರು ಕುಡೀರಿ ಬನ್ನಿ. ಇಲ್ಲ ಇಲ್ಲ, ಏನು ಬೇಡ. ಆ, ಏನು ನೀವು ಇಷ್ಟು ಸೊರ್ಗೋಗ್ಬಿಟ್ಟಿದ್ದೀರಾ? ಮದುವೆಲಿ ಬಂದಾಗ ತುಂಬ ಚೆನ್ನಾಗಿದ್ರಿ.
ಏ ಇನ್ನೇನು ಮಾಡೋಣಪ್ಪ, ಅವನು ಹಾಸ್ಪಿಟ್ಲಲ್ಲಿ ಅವನಲ್ಲ, ಆಸ್ಪತ್ರೆ ವಾತಾವರಣ ನಿಂಗೆ ಗೊತ್ತಲ್ಲ, ನೆಮ್ಮದಿ ಇರೋಕ್ಕಿಲ್ಲ, ಒಟ್ಟು ಸೇರೋಕ್ಕಿಲ್ಲ, ಏನೂ ಇಲ್ಲ, ಇವನೇ ಓಡಾಡಬೇಕು, ಅದಕ್ಕೆ ಹೆಂಗಾಗವನೆ.
ಅಮ್ಮ ಡಾಕ್ಟ್ರು ಮೆಡಿಸನ್ ಹೇಳಿದ್ರು, ತಂದು ಕೊಟ್ಬಿಡ್ತೀನಿ. ಮಾತಾಡ್ತೀರಿ ನೀವು, ಬರ್ತೀನಿ.
ಓ ಮೆಡಿಸನ್ ಥರ ಕೇಳಿದಾರೆ. ಓ ಸರಿ ಹೋಗು, ಜಲ್ದಿ ತಂದು ಕೊಟ್ಬಿಡು ಹೋಗು, ಜಲ್ದಿ ಕುಳ್ಳ ಹುಷಾರಾಗ್ಲಿ ಹೋಗು. ಅಲ್ಲ ಎಷ್ಟೊಂದರಿ ಮೆಡಿಸನ್ ಕೊಟ್ಟರು, ನನ್ನ ಗಂಡುಗರು ಮೆಡಿಸನ್ ತಿಂದು ತಿಂದೆಯಾ ಹಾಳಾಗೋಯ್ತು. ಹೋಗು ಜಲ್ದಿ ತಗೊಂಡು ಹೋಗು.
ಅಜ್ಜಿ, ಆ, ದುಡ್ಡೆಲ್ಲ ತುಂಬ ಖರ್ಚಾಯ್ತಾ ಅಜ್ಜಿ?
ಅಯ್ಯೋ ಯಾಕೆ ಕೇಳಿಯಪ್ಪ, ಯಾಕೆ ಹೇಳಿ? ಆಸ್ಪತ್ರೆ ಖರ್ಚು ಅಂದ್ರೆ ಏನು ಬಳಗಾದದ? ಅದೇ ಲಕ್ಷದ ಮೇಲೆ ಆಗೋಯ್ತು ಕಣಪ್ಪ, ಹತ್ತತ್ರ ಎರಡು ಲಕ್ಷಕ್ಕೆ ಹೋಯ್ತಾಗುತ್ತದೆ.
ದುಡ್ಡಿಗೆಲ್ಲ ಏನು ಮಾಡಿದ್ರಿ ಅಜ್ಜಿ?
ಅಯ್ಯೋ ಏನು ಮಾಡೋದಪ್ಪ, ಅಲ್ಲಿ ಇಲ್ಲಿ ಕಿತ್ತಾಕ್ತು. ಆಮೇಲೆ ನನ್ನ ಮಗಳವಳಲ್ಲ ಕುಳ್ಳವ್ರತ್ತೆ ಮಾಲವ್ರವ್ವ, ಅವಳದೊಂದು ಮಾಂಗಲ್ಯ ಸರ ಇತ್ತು, ಅದನ್ನ ಮಡಗ್ಬಿಟ್ಟವಳೆ. ಅದನ್ನ ಮಡಗ್ಬಿಟ್ಟು ದುಡ್ಡು ಪಡ್ಡು ಕಟ್ತು. ಆಮೇಲೆ ಸ ಅವ್ರಿರ್ತಾವೆ ದುಡ್ಡು ಇಸ್ಕೊಂಡು ಕಟ್ತು. ಹೊಲನ ಇದು ಕೊಟ್ಬಿಟ್ಟು ಒಂದು ವರ್ಷಕ್ಕೆ ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದಷ್ಟು ದುಡ್ಡು ಇಸ್ಕೊಂಡಿವಿ. ಇನ್ನೇನು ಮಾಡೋದಪ್ಪ, ನನ್ನ ಮಗ ಇದ್ದರೆ ಯಾವಾಗಲಾದ್ರು ಗೇಜಿ ಸಂಪಾದನೆ ಮಾಡ್ತಾನೆ. ನಾವು ಯಾವಾಗಲೂ ಸಂಪಾದನೆ ಮಾಡ್ಕೋಬೋದು, ಮಗ ಮುಖ್ಯ ಅಲ್ವಾ? ಅದಕ್ಕೆ ಏನೇನೋ ಮಾಡಿ ಮಗ ಮುಖ್ಯ, ದುಡ್ಡು ಮಗ ನೋಡೋಕ್ಕಾಗತ್ತ ಈ ಸಂದರ್ಭದಲ್ಲಿ.
ಅಜ್ಜಿ, ಹೀಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಗೆ ಏನಾದರೂ ದುಡ್ಡು ಏನಾದರೂ ಬೇಕಿದ್ರೆ ಏನು ಸಂಕೋಚ ಪಟ್ಕೋಬೇಡಿ, ನನಗೆ ನಾನು ಆದಷ್ಟು ಸಹಾಯ ಮಾಡ್ತೀನಿ.
ಅಪ್ಪ ಇಷ್ಟಂತಿದೆಯಲ್ಲಪ್ಪ, ನಂಗೆ ಅದೇ ಭಾರಿ ಸಂತೋಷ ಅಪ್ಪ, ಇಷ್ಟಂತಿದೆಯಲ್ಲ, ಅದು ಅಲ್ದೇ ಇಷ್ಟು ದೂರ ನೋಡಕ್ಕೆ ಬಂದಿದೆಯಲ್ಲ, ಅಷ್ಟೇ ಸಾಕು ಕಣಪ್ಪ, ನಿನ್ನ ಪ್ರೀತಿ ಅಷ್ಟೇ ಸಾಕು ಕತೆ. ಏನು ಬೇಡ ಕಣಪ್ಪ, ದುಡ್ಡು ಕಾಸು ಏನು ಬೇಡ. ಇಲ್ಲ ಸ್ವಲ್ಪ ದಿವಸ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊ ಹೋಯ್ತೀವಲ್ಲ, ಏನು ಮಾಡೋಕ್ಕೆ ಎಲ್ಲ ಮುಗೀತು ಕಂತಕೋ.
ಅಜ್ಜಿ, ನೀವು ಸಂಕೋಚ ಪಟ್ಕೋಬೇಡಿ. ಆಮೇಲೆ ಹೆಂಗೆ ಇಸ್ಕೊಳ್ಳೋದು ಏನು ಅಂತ ಏನು ಅನ್ಕೋಬೇಡಿ ಅಜ್ಜಿ. ಅಲ್ಲ, ನಿಮ್ಗೆ ಈಸ್ಕೊಳ್ಳೋದು ಬೇಜಾರಾದರೆ ಬೇರೆಯವ್ರ ಹತ್ರ ಸಾಲ ಮಾಡ್ತಿದ್ರಲ್ಲ, ನಾನೇ ಕೊಡ್ತೀನಿ, ಈಸ್ಕೊಳ್ಳಿ. ನಿಮಗೆ ದುಡ್ಡು ಯಾವಾಗಾಗುತ್ತೆ ಅವಾಗ ಕೊಡಿ, ಆಯಿತಾ? ಕಷ್ಟ ಸುಖಕ್ಕಾಗಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕೆ ಅಜ್ಜಿ ನಾವೆಲ್ಲವ? ಹಾಂ, ನಮ್ಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಜ್ಜಿ, ಕೇಳಿಬಿಟ್ಟು ತುಂಬ ಬೇಜಾರಾಗೋಯ್ತು. ಕುಳ್ಳಣ್ಣವರು ಎಷ್ಟು ಚೆನ್ನಾಗಿ ಮನೆಗೆ ಬಂದಾಗೆಲ್ಲ ನೋಡ್ಕೊತಿದ್ರು. ಹಾಂ, ಈ ಥರ ಆಗೋಯ್ತಲ್ಲ, ನನಗಂತೂ ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಬೇಜಾರಾಗೋಯ್ತು ಅಜ್ಜಿ. ಅದಕ್ಕೆ ವಿಷಯ ತಿಳಿದ ತಕ್ಷಣ ಮೊದಲು ಕುಳ್ಳಣ್ಣವ್ರನ್ನ ನೋಡಬೇಕು ಅಂತಲೇ ಬಂದ್ವಿ. ಅಪ್ಪ ಅಮ್ಮನೂ ಬರ್ತೀನಿ ಅಂತ ಅಂತಿದ್ರು, ಅವರು ದೇವಸ್ಥಾನಕ್ಕೆ ಹೊರಟೋಗಿದ್ರು, ತುಂಬ ದೂರ ಹೊರಟೋಗಿದ್ರು. ಬರ್ತೀನಿ, ಬಂದ ಮೇಲೆ ಹೋಗೋಣ, ಇವಾಗಲೇ ಹೊರಡ್ತೀನಿ ಅಂದರು. ನಾನು ಇನ್ನೂ ಅವರು ಅಲ್ಲಿಂದ ಹೊರಡೋ ತನಕ ಟೈಮ್ ಆಗ್ಬಿಡುತ್ತೆ, ಅವ್ರನ್ನ ಇನ್ನೊಂದಿನ ಕರ್ಕೊಂಡು ಬರೋಣ ಅಂದ್ಬಿಟ್ಟು ಹಂಗೆ ಬಂದೆ. ನನಗಂತೂ ಫುಲ್ಲು ಗಾಬರಿನೇ ಆಗೋಯ್ತು. ಈ ಥರ ಆಗೋಯ್ತಲ್ಲ ಕೋಮಾ ಸ್ಥಿತಿಗೆ, ಆಮೇಲೆ ಏನು ಹೇಳೋಕ್ಕಾಗೋದಿಲ್ಲ ಡಾಕ್ಟ್ರು ಅಂತ ಬೇರೆ ಹೇಳಿದ್ರಂತಲ್ಲ. ಇದನ್ನು ಕೇಳಿಬಿಟ್ಟು ಇದೇನಪ್ಪ ಈ ಥರ ಆಗೋಯ್ತು, ಎಲ್ಲ ಬೇರೆ ಕಡೆ ಆಸ್ಪತ್ರೆ ಎಲ್ಲಾದರೂ ತೋರಿಸೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೇನಜ್ಜಿ, ಇನ್ನೇನು ಸಮಾಚಾರ? ಏನು ಬೇಜಾರು ಮಾಡ್ಕೋಬೇಡಿ, ನೀವು ಯಾಕೆ ಯೋಚನೆ ಮಾಡ್ತೀರಾ? ದೇವರು ಒಳ್ಳೇದು ಮಾಡ್ತಾನೆ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ. ನಮಗೂ ಕಷ್ಟ ಗೊತ್ತಾಗುತ್ತೆ, ಹಾಸ್ಪಿಟ್ಲು ಕಷ್ಟ ಅಂತ. ಅಪ್ಪನಿಗೆ ಆಪ್ರೇಷನ್ ಆಯ್ತಲ್ಲ ಲಾಸ್ಟ್ ಟೈಮು, ಆವಾಗಲೂ ಅಷ್ಟೇ ಸಿಕ್ಕಾಪಟ್ಟೆ ಹಿಂಸೆ ಆಗಿಬಿಟ್ಟಿತ್ತು. ನೀವೇನು ತಲೆ ಕೆಡಿಸ್ಕೋಬೇಡಿ ಅಜ್ಜಿ, ದುಡ್ಡು ಏನಾದರೂ ಬೇಕಾದರೆ ಹೇಳಿ, ನಾನು ಕೊಡ್ತೀನಿ. ನಾಚ್ಕೋಬೇಡಿ ಅಜ್ಜಿ, ಇಸ್ಕೊಳ್ಳಿ ನೀವು.
ಏ ಇಲ್ಲ ಇಲ್ಲ ಕಣಪ್ಪ, ಬೇಡ ಬೇಡ, ಅದೆಲ್ಲ ಬೇಡ. ಹಾಗೆ ದುಡ್ಡು ಕಾಸು ವ್ಯವಹಾರ ಮಾಡಿದ್ರೆ ನೀವು ನನ್ನ ಜೊತೆ ಮಾತು ಯಾರು ಬರ್ಬೇಡ ಕಣಪ್ಪ, ಹೇಳ್ತಾ ಇಲ್ವಾ, ಮಾತನ್ನೇ ಬಿಟ್ಬಿಡ್ತೀನಿ ನಾನಂತೂ.
ಅಲ್ಲ ಅಜ್ಜಿ, ಇದು ಯಾಕೆ ಈ ಥರ ಮಾತಾಡ್ತೀರಾ ನೀವು? ಅಲ್ಲ, ಮಾತು ಬಿಡ್ತೀನಿ ಅಂತಿದ್ದೀರಲ್ಲ.
ಇನ್ನೇನಪ್ಪ ಮತ್ತೆ? ಹಾಂ, ನೀನಿಲ್ಲಿ ಬಂದು ನೋಡಿರೋದು ಹೆಚ್ಚು ಅಂತಿದ್ರಲ್ಲಿ ನೀನು ದುಡ್ಡು ಕಾಸು ಎಲ್ಲವ ಬೇಡ ಕಣಪ್ಪ, ಬೇಡ. ದುಡ್ಡು ಗಿಡ್ಡು ಕಾಸು ಏನು ಬೇಡ, ನೀನು ಬಂದು ನೋಡ್ಕೋಗಿದ್ದಿಲ್ಲ ಅಷ್ಟೇ ಸಂತೋಷ. ಹಟ್ಟಿಗೆ ಹೋಯ್ತೀವಲ್ಲ, ಆಗ ಒಂದ್ಸಲ ಇರ್ತೀನಲ್ಲ ಕರ್ಕೊಂಡು, ಅವು ಅಪ್ಪನೆಲ್ಲ ಕರ್ಕೊಂಡು ಮನೆಗೆ ಬಾ. ಸುಮಾರು ದಿವಸ ಆಯಿತು ಬಂದು, ಬಂದುವಿಲ್ಲ ಏನೂ ಇಲ್ಲ.
ಕೆಲಸ ಇದೆಯಲ್ಲ ಅಜ್ಜಿ, ಕೆಲಸ ಇದೆ, ಅದಕ್ಕೆ ಬರೋಕ್ಕಾಗಲಿಲ್ಲ.
ರುಕ್ಮಿಣಿ ಹೆಂಗಿದ್ದಳು, ಚೆನ್ನಾಗಿದ್ದಲ್ಲ? ಏನೋ ಹೆರಿಗೆಗೆ ಟೈಮ್ ಆಗಿದ್ದದ?
ಇಲ್ಲ ಅಜ್ಜಿ, ಇನ್ನೂ ಸ್ವಲ್ಪ ದಿನ ಬೇಕಾಗುತ್ತೆ. ಇವಾಗ ಆರು ತಿಂಗಳಾಗಿದೆ, ಇನ್ನೊಂದು ಎರಡು ತಿಂಗಳು, ಇನ್ನೂ ಮೂರು ತಿಂಗಳು ಬೇಕು.
ಓ ಆರು ತಿಂಗಳಾಗ್ತದ? ಓ ಸರಿ ಕತೆ. ಓ ಮನೆಗೆ ಬಂದಾಗ ಮೂರು ತಿಂಗಳು ಮೂರುವರೆ ತಿಂಗಳು ಆಗಿತ್ತೇನೋ ಅಲ್ವಾ ರವಿ ಮದುವೆ ಹೊತ್ತಲ್ಲಿ?
ಹ್ಞೂ ಅಜ್ಜಿ, ಅವರು ರುಕ್ಮಿಣಿನೂ ಬರ್ತೀನಿ ಅಂತ ಅಂದರು. ಅವರು ಊರಲ್ಲಿದ್ದರು ಅವ್ರ ಅಮ್ಮನ ಮನೇಲಿ.
ಹೋಗ ಬೇಡ ಕಟ್ಬಿಡು, ಬಸ್ರಿಗೆ ಹೆಂಗಸೂರಿಗೆಲ್ಲ ಏನು ಮಾಡೋಕ್ಕೆ?
ಆರಾಮಾಗಿ ಅವಳೆ ತಾನೆ?
ಹ್ಞೂ ಅಜ್ಜಿ, ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ. ಅವ್ರ ಬಗ್ಗೆ ಏನು ತಲೆಗೆಲ್ಲ ಏನೂ ಕೆಡಿಸ್ಕೊಳ್ಳೋಂಥದ್ದಿಲ್ಲ. ಇನ್ನೇನು ಅಜ್ಜಿ, ಎಲ್ಲ ಚೆನ್ನಾಗಿದ್ದಾರಾ? ಲಕ್ಷ್ಮಿ ಆಂಟಿ ಹೇಗಿದ್ದಾರೆ? ಅಂಕಲ್ ಎಲ್ಲ ಹೇಗಿದ್ದಾರೆ? ಚೆನ್ನಾಗಿದ್ದಾರಾ? ರಮೇಶಣ್ಣ, ಮಹೇಶಣ್ಣ ಅವರೆಲ್ಲ ಹೇಗಿದ್ದಾರೆ?
ಅಯ್ಯೋ, ರಮೇಶ ಮನೇಲಿ ಅವನೇ, ಮಹೇಶ ಇರೋಕ್ಕಾಗಿಲ್ಲ ಅಂದ್ಬಿಟ್ಟು ಸಿಟಿಗೆ ಹೋಗವನೆ.
ಹೌದಾ ಅಜ್ಜಿ, ಎಷ್ಟು ದಿನ ಆಯಿತು? ಅಲ್ಲಿ ಹೋಗ್ಬಿಟ್ಟು ಏನು ಮಾಡ್ತಾರೆ ಅವರು?
ಏನೋ ಕಣಪ್ಪ, ಏನೋ ಗೊತ್ತಿಲ್ಲ. ಅಲ್ಲೇ ಕೆಲ್ಸಕ್ಕೆ ಹೋಯ್ತೀನಿ, ಹೇಳ್ತೀನಿ ನಾನು ಅಲ್ಲೇ ಇರ್ತೀನಿ ಅಂದ್ಬಿಟ್ಟು ಇರ್ತೀನಿ ಕರ್ಕೊಂಡು ಹೋಗವನೆ.
ಓ, ಗಂಡ ಹೆಂಡತಿ ಇಬ್ಬರು ಹೋಗಿದ್ದಾರಾ? ಬಿಡಿ, ಎಲ್ಲಾದರೂ ಇರಲಿ, ಚೆನ್ನಾಗಿರಲಿ. ಮತ್ತೆ ಇನ್ನೇನು, ಇನ್ನು ಇವರು ಇವರು ಬಂದಿದ್ದಾರಲ್ಲ ರವಿ ಅವ್ರ ಮಿಸ್ಸಸ್ಸು ಮತ್ತು ಅವ್ರ ಆಂಟಿ ಎಲ್ಲ ಹೇಗಿದ್ದಾರೆ? ಅವರು ಆಂಟಿ ಅಂಕಲ್ ಅವರೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಕಣಪ್ಪ, ಎಲ್ಲ ಚೆನ್ನಾಗವ್ರೆ. ಯಾ ಬರೀ ಕುಳ್ಳುಂದೆ ಯೋಚನೆ ಆಗೋಗಿತ್ತು. ನೀನು ಈಗ ಗೊತ್ತಲ್ಲ, ಹಾಸಿಗೆ ಆಸ್ಪತ್ರೆ ಕತೆ ಅದು ಇದು ಇಂಥ ವಿಚಾರ ಬಂದ್ಬಿಟ್ರೆ ನೆಮ್ಮದಿನೇ ಇರೋಕ್ಕಿಲ್ಲ ಕಣಪ್ಪ. ಅಯ್ಯೋ, ನನಗಂತೂ ಇಲ್ಲೇ ಕುತ್ತಿ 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 ಒತ್ತು ಹೋಯ್ತಿದ್ದಿಲ್ಲ, ಏನು ಹೋಯ್ತಿದ್ದಿಲ್ಲ. ನಿನ್ನ ಜೊತೆಗೆ ಮಾತಾಡಿದ್ಮೇಲೆ ಈಗ ಹೊಸ ಸಮಾಧಾನ ಆಯಿತು. ಆಮೇಲೆ ಕುಳ್ಳನು ಎಚ್ಚರಾಗಿ ಅಚ್ಚುಕಟ್ಟಾಗಿ ಮಾತಾಡ್ದ, ಭಾರಿ ಖುಷಿ ಆಯಿತು ನನಗೂ. ಇಲ್ಲೇ ಜೂರಿಸ್ತಾ ಕುತ್ಕೋಬೇಕು. ಏನು ಬರೋರು ಯಾರು ಬರ್ತಾರೆ, ಹಂಗೆ ಹೊಂಟೋಯ್ತಾರೆ, ಇಲ್ಲಿ ಯಾರೂ ಇರೋಕ್ಕಿಲ್ಲ. ಏನು ಬೆಳಗ್ಗೆಯಿಂದ ಸಂಜೆ, ಸಂಜೆಯಿಂದ ಬರ್ತಾರೆ ಕಳಿಯ ಗಂಟ. ಹೌದು, ನನಗಂತೂ ಏನು ಏನು ಜನ್ಮ ಜನ್ಮಗಳನ್ನ ಕಳ್ದೇನೇನೋ ನಂಗೆ ಆಗೋಯ್ತದೆ ಕಣಪ್ಪ. ಇಲ್ಲಿ ಕಳಿಯೋಕ್ಕಾಗ್ತದ? ಭಾರಿ ಹಿಂಸೆ. ನಾನು ಬರೀ ಹಂಗೆ ಮಾತಾಡ್ತಾನೆ. ಹೋಗಪ್ಪ, ಒಂದು ಜ್ಯೂಸ್ನಾರು ಕುಡಿ ನಡಿ.
ಇಲ್ಲ ಇಲ್ಲ ಅಜ್ಜಿ, ಏನು ಬೇಡಿ, ನಂಗೆ ಏನು ಬೇಡಿ. ನಾನೇ ಎಳ್ನೀರೆಲ್ಲನೂ ತಂದಿದ್ದೀನಿ, ಕಾರಲ್ಲಿ ಇಟ್ಟಿದ್ದೀನಿ, ತಗೊಬರ್ತೀನಿ ತಾಳಿ.
ಅಲ್ಲದ್ನೆಲ್ಲ ಏನು ಮಾಡಕ್ಕೆ ಹೋದೆ ನೀನು?
ಇರಿ ಅಜ್ಜಿ, ಆಸ್ಪತ್ರೆಗೆ ಬರ್ತೀವಿ, ಬರೀ ಕೈಲಿ ಹಂಗೆ ಹೆಂಗೆ ಬರೋಕ್ಕಾಗುತ್ತೆ?
ಏನಾರು ಆಗ್ಲೇಪ್ಪ, ಒಳ್ಳೆಯ ಸಂಸ್ಕಾರ ಕಲ್ತ್ಕೊಂಡು ಹುಟ್ಟಿದಿ ಕಣಪ್ಪ. ಹತ್ತತ್ತು ಮಕ್ಳು ಇರೋದ್ಕಿಂತ ನಿನ್ನಂಥ ಒಬ್ಬ ಗಂಡು ಮಗ ಇದ್ರೆ ಸಾಕು. ಹತ್ತತ್ತ ಪೋಲಿ ಮಕ್ಳು ಎತ್ಕೊಳ್ಳೋದು ಬದಲು ನಿನ್ನಂಥ ಒಬ್ಬ ಇದ್ಬಿಟ್ರೆ ಅವ್ವ ಅಪ್ಪ ಇರೋ ಗಂಟ ನಿಮ್ಮದೇ ಕಾಲ ಕಳ್ಬಿಡ್ತಾರೆ ಕಣಪ್ಪ. ಅರ್ಥ ಗಿರ್ಥ ಮಾಡ್ಕೊಂಡು ಭಾರಿ ಚೆನ್ನಾಗಿ ಅರ್ಥ ಮಾಡ್ಕೊತಿದ್ದೆ ಕಣ್ ತಕೋ.
ಅಯ್ಯೋ ಅಜ್ಜಿ, ಇದೇನು ಈ ಥರ ಅಂತೀರಾ? ಬಿಡಿ. ಮತ್ತೆ ಬನ್ನಿ ನೀವು. ಕುಳ್ಳಣ್ಣವರೆಲ್ಲ ಹುಷಾರಾದ್ಮೇಲೆ ಬನ್ನಿ ನೀವು. ಎಷ್ಟು ಸಲ ಕರೆದ್ರೂ ನೆಕ್ಸ್ಟ್ ಟೈಮ್ ಬರ್ತೀನಿ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತಲೇ ಹೇಳ್ತಾ ಇರ್ತೀರಾ. ನಿಮಗಂತೂ ಬರೋಕ್ಕೆ ಇಷ್ಟನೇ ಇಲ್ಲ ಅಂತ ಹೇಳಿ ನಮ್ಮ ಮನೆಗೆ.
ಅಯ್ಯೋ ಇಲ್ಲ ಕಣಪ್ಪ, ನೀನು ಅವತ್ತು ಫೋನ್ ಮಾಡಿದಲ್ಲ ಒಂದು ಹದಿನೈದು ದಿವಸದಲ್ಲಿ, ಆಗ ಮಾತಾಡ್ಕೊಂಡು ಕುಳ್ಳನಗುವೆ ಹೊಲದಲ್ಲಿ ಹೊಸಿ ಕೆಲಸ ಅದೇ ಅದನ್ನ ಮುಗಿಸ್ಬಿಟ್ಟು ಹೋಗಿದ್ದು ಬರೋದಾಕನ್ ಕುಳ್ಳ ಅಂತ ಮಾತಾಡ್ಕೊಂಡು ನಾವು ಮಾತಾಡ್ಕೊಂಡು ಇತ್ತು. ಹಿಂಗೆ ಆಗೋಯ್ತಲ್ಲ, ಇಷ್ಟೊತ್ತಿಗೆ ಮಟ್ಟಿಗೆ ಬರೋ ಹೊತ್ತಾಗಿತ್ತು. ಏನು ಮಾಡಿ ಬಿಡು, ನಿನ್ನ ಹೆಡ್ತಿಗೆ ಸಿಂಗಿ ಮತ್ತು ಸಾಸ್ಗೆ ಏನಾರು ಮಾಡಿದ್ರೆ ಆಮೇಲೆ ಬರ್ತೀವಂತೆ.
ಹಾಂ ಸರಿ ಅಜ್ಜಿ, ಗ್ಯಾರಂಟಿ ಹೇಳ್ತೀವಿ, ನೀವು ಮಾತ್ರ ಮಿಸ್ ಮಾಡೋಕೆ ಹೋಗ್ಬೇಡಿ.
ಎಲ್ಲಿಗೆ ಹೋಗಿದೆ ಮಗ? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.